ನಮಸ್ಕಾರ ಸ್ನೇಹಿತರೆ, ಶೈಲಾ ಕನ್ನಡತಿ ಇಲಾಖೆಗೆ ಸ್ವಾಗತ. ಇವತ್ತು ಚೈತ್ರ ಶುದ್ಧ ಪೌರ್ಣಮಿ ಶನಿವಾರದ ಜೊತೆ ಕೂಡಿ ಬಂದಿದೆ. ಈ ದಿನ ಅತ್ಯಂತ ಶಕ್ತಿಯುತವಾದ ದಿನ. ಇಂದು ಹನುಮ ಜಯಂತಿ ಕೂಡ ಇದೆ. ಈ ದಿನ ದಾರಿದ್ರ್ಯವನ್ನು ನಿವಾರಣೆ ಮಾಡಲು ಅದೃಷ್ಟವನ್ನು ಅಂದ್ಕೊಳ್ಬೇಕು ಅಂತಂದರೆ ಒಂದು ನಿಂಬೆಹಣ್ಣಿನಿಂದ ಈ ಚಿಕ್ಕ ಪರಿಹಾರವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಈ ದಿನ ಸಾಯಂಕಾಲ ಏಳರಿಂದ ಹತ್ತು ಗಂಟೆಯ ಒಳಗೆ ಈ ಒಂದು ಪರಿಹಾರವನ್ನು ನೀವು ಮಾಡ್ಕೊಳ್ಳಿ. ಖಂಡಿತವಾಗಿಯೂ ನಿಮ್ಮ ಮನೆಯಲ್ಲಿರುವಂತಹ ದುಷ್ಟಶಕ್ತಿಗಳು, ಕೇಡುಗಳು, ಕಣ್ಣು ದೃಷ್ಟಿ ದೋಷಗಳು, ನರದೃಷ್ಟಿ ದೋಷಗಳು ಎಲ್ಲವೂ ಕೂಡ ನಿವಾರಣೆಯಾಗುತ್ತದೆ. ಸ್ನೇಹಿತರೆ, ಕೆಲವೊಮ್ಮೆ ಜೀವನದಲ್ಲಿ ಸಾಕಷ್ಟು ಸಮಸ್ಯೆಗಳನ್ನು ಅನುಭವಿಸ್ತೀರಿ. ಆರೋಗ್ಯದಲ್ಲಿ ಏರುಪೇರು, ಕೌಟುಂಬಿಕವಾಗಿ ನೆಮ್ಮದಿ ಇಲ್ಲದ ಅಂತಾಗುತ್ತೆ, ಕುಟುಂಬದಲ್ಲಿ ಕಲಹಗಳು ಆಗ್ತಾ ಇರ್ತವೆ, ನೆಮ್ಮದಿ ಇಲ್ಲದ ಹಾಗೆ ಆಗುತ್ತೆ, ಹಣಕಾಸಿನ ಸಮಸ್ಯೆ ವಿಪರೀತವಾಗುತ್ತೆ, ಸಾಲ ಬಾಧೆಯಿಂದ ಒಂದು ರೀತಿ ನೆಮ್ಮದಿ ಇಲ್ಲ ಇಲ್ಲದ ಹಾಗೆ ಆಗುತ್ತೆ, ಜೀವನದಲ್ಲಿ ಜಿಗುಪ್ಸೆ ಉಂಟಾಗುತ್ತೆ. ಏನು ಮಾಡಬೇಕು, ಏನು ಬಿಡಬೇಕು ಅಂತಲೂ ಕೂಡ ಗೊತ್ತಾಗಲ್ಲ. ಒಂದು ರೀತಿ ಮಾನಸಿಕ ಕಾಯಿಲೆಗಳು ತುತ್ತಾಗ್ಬಿಡ್ತೀರ. ಕೋರ್ಟು ಕಚೇರಿ ವ್ಯಾಜ್ಯಗಳಿಗೆ ಆಗ್ತಾ ಇರುತ್ತೆ. ಸಂಬಂಧಿಕರ ನಡುವೆಯಲ್ಲೂ ಕೂಡ ಮನಸ್ತಾಪಗಳಾಗ್ತಾ ಇರುತ್ತೆ. ನಿಮ್ಮ ಏಳಿಗೆಗಳನ್ನು ಯಾರು ಸಹಿಸ್ತಲೇ ನಿಮ್ಮ ಮೇಲೆ ಹೊಟ್ಟೆ ಕಿಚ್ಚು ಮಾಡಿ, ದೃಷ್ಟಿ ಮಾಡಿ, ನರದೃಷ್ಟಿ ಮಾಡಿ, ನಿಮ್ಮ ಮೇಲೆ ಮಾಟ ಮಂತ್ರನೂ ಮಾಡಿ ಈ ರೀತಿ ಸಮಸ್ಯೆಗಳನ್ನೆಲ್ಲ ಆಗ್ತಾ ಇರುತ್ತೆ. ಇದರಿಂದ ಯಾವ ರೀತಿ ಹೊರಗಡೆ ಬರೋದು, ಏನು ಮಾಡಬೇಕು ಗೊತ್ತಾಗದೆ ಸಾಕಷ್ಟು ತೊಂದರೆಗೆ ಈಡಾಗ್ಬಿಟ್ಟಿರ್ತೀರ. ಹೀಗಿರ್ಬೇಕಾದ್ರೆ ನಾನು ಇಂದು ತಿಳಿಸ್ಕೊಡುವ ಚಿಕ್ಕ ಪರಿಹಾರವನ್ನು ನೀವು ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಈ ರೀತಿ ಮಾಡೋದ್ರಿಂದ ಖಂಡಿತವಾಗಿಯೂ ನೀವು ಅದೃಷ್ಟವಂತರಾಗ್ತೀರ. ಕಷ್ಟಗಳೆಲ್ಲ ಮಂಜಿನಂತೆ ಕರಗಿ ಹೋಗ್ತವೆ. ಸ್ನೇಹಿತರೆ, ಈ ದಿನ ಶೀಘ್ರವಾಗಿ ಬೆಳಗ್ಗೆ ಬೇಗ ಎದ್ದೇಳಬೇಕಾಗುತ್ತೆ. ಮನೆ ಬಾಗಿಲು ಎಲ್ಲ ಶುಭ್ರವಾಗಿ ಕ್ಲೀನಾಗಿ ತೊಳೆದು ಹೊಸ್ತಿಲಿಗೆ ಅರಿಶಿನ ಕುಂಕುಮ ರಂಗೋಲಿಯಿಂದ ಅಲಂಕರಿಸಿ ಮನೆಯನ್ನೆಲ್ಲ ಒರೆಸ್ಕೊಂಡು ಸ್ನಾನವನ್ನು ಮಾಡಿಕೊಂಡು ಅವರಿಗೆ ದೀಪಾರಾಧನೆಯನ್ನು ಮಾಡಿಕೊಂಡು, ಪೌರ್ಣಮಿ ಅಮಾವಾಸ್ಯೆಯು ಮಹಾಲಕ್ಷ್ಮಿಗೆ ಅತ್ಯಂತ ಪ್ರೀತಿಕರವಾದದ್ದು. ಲಕ್ಷ್ಮೀ ದೇವಿಗೆ ಒಂದು ದೀಪದ ಆರತಿಯನ್ನು ಬೆಳಗಿ. ಈ ದಿನ ಹನುಮ ಜಯಂತಿ ಇರೋದ್ರಿಂದ ಶನಿ ದೋಷಗಳನ್ನು ನಿವಾರಣೆಗೆ ಹನುಮನಿಗೂ ಕೂಡ ದೀಪಾರಾಧನೆಯನ್ನು ಮಾಡಿಕೊಂಡು ಜಯಂತಿ ದಿನ ಹನುಮನಿಗೆ ಒಂದು ವೀಳ್ಯದೆಲೆ ಹಾರವನ್ನು ಸಮರ್ಪಣೆ ಮಾಡಿ. ಖಂಡಿತವಾಗಿಯೂ ಹನುಮನ ಕೃಪಾ ಕಟಾಕ್ಷ ನಿಮ್ಮ ಮೇಲೆ ಇರುತ್ತೆ. ಹಾಗೆ ಸ್ನೇಹಿತರೆ, ಈ ರೀತಿಯಲ್ಲಿ ಮಾಡಿಕೊಂಡು ಈ ದಿನ ನೀವು ಮಾಂಸಾಹಾರವನ್ನು ಯಾವುದೇ ಕಾರಣಕ್ಕೂ ಮಾಡಬೇಡಿ ಸ್ನೇಹಿತರೆ. ಹಾಗೆ ಕುಂಬಳಕಾಯನ್ನು ಕೂಡ ಸೇವನೆಯನ್ನು ಮಾಡಬೇಡಿ. ತಲೆಗೆ ಎಣ್ಣೆಯನ್ನು ಸಹ ಹಚ್ಚಬೇಡಿ. ಹಾಗೆಯೇ ಸ್ನೇಹಿತರೆ, ಉಗುರುಗಳನ್ನು ಕಟ್ ಮಾಡ್ಕೋಬಾರ್ದು, ತಲೆ ಕೂದಲನ್ನು ಸಹ ಕಟ್ ಮಾಡ್ಕೊಬಾರ್ದು, ಶೇವಿಂಗು ಸಹ ಮಾಡಿಸಲೇಬಾರದು. ಈ ರೀತಿ ಎಲ್ಲ ಸ್ವಲ್ಪ ನಿಯಮಗಳನ್ನು ಅನುಸರಿಸಿ ಕಪ್ಪು ಬಣ್ಣದ ಬಟ್ಟೆಗಳನ್ನು ಕೂಡ ಧರಿಸಬೇಡಿ ಸ್ನೇಹಿತರೆ, ದೋಷಗಳು ಉಂಟಾಗುತ್ತೆ. ಹಾಗೆ ಸ್ನೇಹಿತರೆ, ಈ ದಿನ ನಾನು ತಿಳಿಸ್ಕೊಡುವ ಹಾಗೆ ಈ ಒಂದು ಪರಿಹಾರವನ್ನು ನೀವು ಮಾಡಿಕೊಳ್ಳಿ ಸ್ನೇಹಿತರೆ. ಈ ದಿನ ಕಾಗೆಗಳಿಗೆ ಆಹಾರವನ್ನು ನೀಡಿ. ಖಂಡಿತವಾಗಿಯೂ ಕಾಗೆಗಳಿಗೆ ಆಹಾರವನ್ನು ನೀಡಿದ್ದೇ ಆದರೆ ನಿಮಗೆ ಶನಿ ದೋಷಗಳು ನಿವಾರಣೆಯಾಗುತ್ತೆ, ಕಷ್ಟಗಳೆಲ್ಲ ದೂರ ಆಗುತ್ತೆ. ಹಾಗೆ ಯಾವುದೇ ಒಂದು ಮೂಕ ಜೀವಿಗಳಿಗೂ ಕೂಡ ಸಮಸ್ಯೆಗಳನ್ನು ಮಾಡಬೇಡಿ ಸ್ನೇಹಿತರೆ. ಮನೆಯಲ್ಲಿ ಪ್ರಾಣಿ ಪಕ್ಷಿಗಳು ಏನಾದರೂ ಇದ್ದರೆ, ನಾಯಿಗಳಿತ್ತು ಅಂದರೆ ಹೊಡೆಯೋದು, ಅವಕ್ಕೆ ಹಿಂಸಿಸೋದು, ಈ ರೀತಿ ಎಲ್ಲ ಮಾಡಬಾರ್ದು. ಈ ರೀತಿ ಮಾಡೋದ್ರಿಂದ ಅವು ಕೂಡ ಒಂದಷ್ಟು ಶಾಪಗಳನ್ನು ಕೊಡ್ತವೆ. ಯಾಕೆ ಅಂತಂದರೆ ಅವು ಬಾಯಿ ಇಲ್ಲದೆ ಇರೋಂತಹ ಜೀವಿಗಳು, ಅವು ನಮಗೆ ತಿರುಗಿಸಿ ಹೇಳೋಕ್ಕೆ ಆಗೋದಿಲ್ಲ. ಹಾಗಾಗಿ ಈ ರೀತಿ ಮಾಡೋದ್ರಿಂದ ಪೌರ್ಣಮಿ ಅಮಾವಾಸ್ಯೆ ದಿನಗಳಲ್ಲಿ, ಪೌರ್ಣಮಿ ಅಮಾವಾಸ್ಯೆ ಅಂತೇನಲ್ಲ, ಯಾವಾಗಲೂ ಅಷ್ಟೇ ಮೂಕ ಪ್ರಾಣಿಗಳಿಗೆ ನಾವು ಹಿಂಸಿಸಬಾರ್ದು. ಈ ದಿನ ಶ್ವಾನಗಳಿಗೆ ಆಹಾರವನ್ನು ಕೊಡುವಂಥದ್ದು, ಹಾಗೆ ಕಾಗೆಗಳಿಗೆ ಆಹಾರವನ್ನು ಕೊಡುವಂಥದ್ದು, ಹೀಗೆ ಮಾಡೋದ್ರಿಂದ ಪಿತೃದೋಷಗಳು ನಿವಾರಣೆ ಆಗುತ್ತದೆ ಹಾಗೂ ಶನಿ ದೋಷನೂ ನಿವಾರಣೆ ಆಗುತ್ತದೆ. ಜಾತಕದಲ್ಲಿ ಕುಜ ರಾಹು ದೋಷಗಳೇನಾದರೂ ಇದ್ದರೆ ಅದು ಕೂಡ ನಿವಾರಣೆಯಾಗುತ್ತದೆ. ಈ ದಿನ ಅಂತ ಅಲ್ಲ ಸ್ನೇಹಿತರೆ, ಪ್ರತಿನಿತ್ಯ ಮುಂಚೆ ಒಂದು ತುತ್ತು ನೀವು ನಿಮ್ಮ ಮನೆಯ ಮೇಲೆ ಜಾಗ ಇತ್ತು ಅಂದರೆ ಕಾಗೆಗಳಿಗೆ ಆಹಾರವನ್ನು ನೀಡಿ. ನಿಮ್ಮ ಜೀವನದ ದಿಕ್ಕೇ ಬದಲಾಗಿ ಹೋಗುತ್ತದೆ. ಅದೃಷ್ಟವನ್ನು ನಿಮ್ಮನ್ನು ಹುಡುಕಿಕೊಂಡು ಬರುತ್ತದೆ. ಕಷ್ಟಗಳೆಲ್ಲ ಸಂಪೂರ್ಣವಾಗಿ ನಿವಾರಣೆಯಾಗುತ್ತೆ. ನಿಮ್ಮ ಮನೆಯಲ್ಲಿ ಲಕ್ಷ್ಮೀ ದೇವಿಯ ಅನುಗ್ರಹವಾಗುತ್ತೆ. ಎಲ್ಲ ರೀತಿಯ ಏಳಿಗೆಗಳು ನೀವು ಅನುಭವಿಸ್ತೀರ ಸ್ನೇಹಿತರೆ. ಹಾಗಾಗಿ ಈ ಪ್ರಕಾರ ಮಾಡ್ಕೊಳ್ಬೇಕಾಗುತ್ತೆ. ಹಾಗೆ ಸ್ನೇಹಿತರೆ, ಈ ದಿನ ನಿಂಬೆಕಾಯಿಯನ್ನು ಪರಿಹಾರವನ್ನು ಮಾಡ್ಕೊಳ್ಳಿ. ನಿಂಬೆ ಗಿಡ ಅನ್ನೋದು ಪ್ರಕೃತಿ ದಟ್ಟವಾಗಿ ಸಿಗುವಂತಹ ವರ ಅಂತಲೇ ಹೇಳ್ಬೋದು. ನಿಂಬೆಕಾಯಿ ತಂತ್ರಗಳಿಗೆ ಪೂಜೆ ಪುನಸ್ಕಾರಗಳಿಗೆ ನಾವು ಬಳಸ್ತೀವಿ. ನಿಂಬೆಕಾಯಿಗೆ ವಿಶೇಷವಾದ ಶಕ್ತಿ ಇದೆ. ನಿಂಬೆ ಗಿಡವನ್ನು ದಯವಿಟ್ಟು ವೃಕ್ಷ ಅಂತಲೂ ಕೂಡ ಹೇಳಲಾಗುತ್ತೆ. ಇವತ್ತಿನ ನಾನು ತಿಳಿಸ್ಕೊಡುವಂತಹ ಈ ಪರಿಹಾರವನ್ನು ಹಳದಿ ಬಣ್ಣದ ನಿಂಬೆಹಣ್ಣನ್ನು ತೆಗೆದುಕೊಳ್ಳಿ. ನೀವು ಹಸಿರು ಬಣ್ಣದ ನಿಂಬೆಕಾಯಿಯನ್ನು ಪರಿಹಾರವನ್ನು ಮಾಡಿಕೊಳ್ಬೇಡಿ. ನಿಂಬೆಹಣ್ಣನ್ನು ಚೆನ್ನಾಗಿರುವಂಥದ್ದು, ಅದರ ಮೇಲೆ ಯಾವುದೇ ರೀತಿಯ ಕಲೆಗಳಾಗಲಿ ಚುಕ್ಕಿಗಳಾಗಲಿ ಇರಬಾರ್ದು. ಆ ರೀತಿಯಾದ ಒಂದು ನಿಂಬೆಹಣ್ಣನ್ನು ತೆಗೆದುಕೊಳ್ಳಿ. ನಿಂಬೆಹಣ್ಣಿನಿಂದ ನಾವು ಏನೇ ಪರಿಹಾರ ಮಾಡಿದ್ರೂ ನೂರಕ್ಕೆ ನೂರರಷ್ಟು ನಮಗೆ ಫಲಿತಾಂಶ ಸಿಕ್ಕೇ ಸಿಕ್ಕುತ್ತೆ ಅಂತಲೇ ನಮಗೆ ಪಂಡಿತರು ಕೂಡ ತಿಳಿಸ್ಕೊಟ್ಟಿದ್ದಾರೆ. ತಂತ್ರಗಾರಿಕೆ ಮಾಡುವಂತಹ ಮಾಡುವಂಥವರು ಸಹ ತಿಳಿಸ್ಕೊಟ್ಟಿದ್ದಾರೆ. ನಿಂಬೆಹಣ್ಣನ್ನು ಈ ಪ್ರಕಾರವಾಗಿ ಈ ಬಳಸ್ಕೊಂಡು ಪರಿಹಾರವನ್ನು ಮಾಡ್ಕೊಳ್ಳಿ, ನೂರಕ್ಕೆ ನೂರರಷ್ಟು ಫಲಿತಾಂಶವನ್ನು ಪಡ್ಕೊತೀರ. ಬೇರೆ ದಿನಗಳಲ್ಲಿ ನಾವು ಪರಿಹಾರ ಮಾಡಿದ್ರೂ ಫಲ ಸಿಕ್ಕುತ್ತೆ, ಆದರೆ ಅಮಾವಾಸ್ಯೆ ಪೌರ್ಣಮಿಯಂದು ಈ ರೀತಿ ವಿಶೇಷವಾದ ದಿನಗಳಲ್ಲಿ ತಿಥಿ ನಕ್ಷತ್ರಗಳಿರುವಂತಹ ಅಷ್ಟಮ ತಿಥಿ ನಾವು ಈ ನಿಂಬೆಹಣ್ಣಿನ ಪರಿಹಾರವನ್ನು ಮಾಡಿಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ನಮಗೆ ಫಲಿತಾಂಶ ಸಿಕ್ಕೇ ಸಿಕ್ಕುತ್ತೆ. ಸಾಯಂಕಾಲ ದೀಪಾರಾಧನೆ ಎಲ್ಲ ಆದಮೇಲೆ ಪೂಜೆ ಪುನಸ್ಕಾರಗಳನ್ನೆಲ್ಲ ಮಾಡ್ಕೊಳ್ಳಿ. ಅನಂತರವಾಗಿ ಒಂದು ಹಳದಿ ಬಣ್ಣದ ನಿಂಬೆಹಣ್ಣನ್ನು ತೆಗೆದುಕೊಂಡು ಆ ನಿಂಬೆಹಣ್ಣನ್ನು ಮೇಲೆ ನೀವು ನಾಲ್ಕು ಭಾಗವಾಗಿ ಕಟ್ ಮಾಡ್ಕೊಳ್ಬೇಕಾಗುತ್ತೆ. ಅಂದರೆ ಪೂರ್ತಿ ತುಂಡಾಗುವ ಹಾಗೆ ಕಟ್ ಮಾಡಬಾರ್ದು, ಸ್ವಲ್ಪ ಅರ್ಧದಷ್ಟು ನಾಲ್ಕು ಭಾಗಗಳನ್ನಾಗಿ ಮಾಡಿಕೊಳ್ಳಬೇಕಾಗುತ್ತದೆ. ಆನಂತರವಾಗಿ ಅದರೊಳಗಡೆ ಕುಂಕುಮವನ್ನು ಹಾಕಬೇಕಾಗುತ್ತೆ. ಸ್ವಲ್ಪ ಅರಿಶಿಣವನ್ನು ಜೊತೆಗೆ ಹಾಕಬೇಕು. ಹಾಗೆ ಒಂದು ಎರಡು ಲವಂಗವನ್ನು ಅದರೊಳಗೆ ಇಡಬೇಕಾಗುತ್ತೆ. ಎರಡು ಲವಂಗವನ್ನು ಚುಚ್ಬಿಟ್ಟು ಅನಂತರವಾಗಿ ಒಂದು ವೀಳ್ಯದೆಲೆಯನ್ನು ತೆಗೆದುಕೊಳ್ಳಿ, ಅಥವಾ ಒಂದು ಮಣ್ಣಿನ ಪ್ಲೇಟ್ ಆದರೂ ಸಹ ತಗೋಬೋದು. ಅದರ ಮೇಲೆ ಒಂದು ಇಡಿಯಾದಷ್ಟು ಉಪ್ಪನ್ನು ಹಾಕಬೇಕಾಗುತ್ತೆ. ಒಂದು ಹಿಡಿ ಉಪ್ಪನ್ನು ಹಾಕಿ ನಿಂಬೆಹಣ್ಣು ಲವಂಗ ಇವೆರಡನ್ನು ಕೂಡ ಆ ಒಂದು ಉಪ್ಪಿನ ಮೇಲೆ ಇಟ್ಟು ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ಎಡಭಾಗದಲ್ಲಿ, ನಿಮ್ಮ ಮನೆಯ ಮುಖ್ಯ ದ್ವಾರ ಎಡಭಾಗದಲ್ಲಿ ಈ ನಿಂಬೆಹಣ್ಣನ್ನು ಇಡೋದ್ರಿಂದ ನಿಮಗೆ ತಿಳಿಯದ ಹಾಗೆ ನಿಮ್ಮ ಮನೆಯಲ್ಲಿ ದುಷ್ಟಶಕ್ತಿಗಳು ಸಂಚಾರ ಇರುತ್ತೆ ಸ್ನೇಹಿತರೆ. ಎಲ್ಲರೂ ಹೊರಗಡೆ ಹೋದಂಥ ಸಂದರ್ಭದಲ್ಲಿ ಏನಾರು ತುಣಿದು ಮನೆಗೆ ಬಂದಿದ್ದರೆ, ನಾವು ದಾಟು ಅಂತಾರಲ್ಲ, ದಾಟುವಂಥ ಸಂದರ್ಭದಲ್ಲಿ ಅಥವಾ ಯಾರ್ದೋ ಕಣ್ಣು ದೃಷ್ಟಿ ಮಾಡಿದಂಥ ಸಂದರ್ಭದಲ್ಲಿ, ಯಾವುದೋ ಮಾಟ ಮಂತ್ರ ಆದ ಸಂದರ್ಭದಲ್ಲಿ ಅವು ನಿಮ್ಮ ಮನೆಗೆ ಪ್ರವೇಶ ಮಾಡಿರ್ತವೆ. ನಿಮ್ಮ ಮನೆಯಲ್ಲಿರುವಂತಹ ಕೆಟ್ಟ ಕೆಟ್ಟ ಶಕ್ತಿ, ದುಷ್ಟಶಕ್ತಿ, ಕೇಡು ಎಲ್ಲವನ್ನು ಕೂಡ ಹೊರಗಟ್ಟಿ ನಿಮ್ಮ ಮನೆಗೆ ಧನಾಕರ್ಷಣೆಯನ್ನು ತಂದುಕೊಡುತ್ತೆ. ದೈವಶಕ್ತಿ ಚಿರಕಾಲ ಇರುವ ಹಾಗೆ ಮಾಡುವಂತಹ ಶಕ್ತಿ ನಿಂಬೆಹಣ್ಣು, ಲವಂಗ, ಕಲ್ಲುಪ್ಪಿಗಿದೆ. ಹಾಗಾಗಿ ಈ ಪ್ರಕಾರವಾಗಿ ಮಾಡಿಕೊಂಡು ನಿಮ್ಮ ಮನೆಯ ಎಡಭಾಗ ಭಾಗದಲ್ಲಿ, ಮುಖ್ಯ ದ್ವಾರದ ಎಡಭಾಗದಲ್ಲಿ ಸಾಯಂಕಾಲ ಏಳು ಗಂಟೆಯಿಂದ ಹತ್ತು ಗಂಟೆ ಒಳಗೆ ಮಾಡ್ಕೊಳ್ಳಿ ಸ್ನೇಹಿತರೆ. ಇದನ್ನು ಅಲ್ಲೇ ಬಿಟ್ಬಿಡಿ. ಈ ರೀತಿ ಬಿಡೋದ್ರಿಂದ ರಾತ್ರಿ ಸಮಯದಲ್ಲಿ ಮನೆಗೆ ಬರುವಂತಹ ಕೇಡು ಕೆಡಕುಗಳು ದೂರವಾಗುತ್ತೆ. ಅಮಾವಾಸ್ಯೆ ಪೌರ್ಣಮಿಯ ದಿನ ರಾತ್ರಿ ಸಮಯದಲ್ಲಿ ದುಷ್ಟಶಕ್ತಿಗಳ ಸಂಚಾರವಿರುತ್ತೆ. ಯಾವುದೇ ರೀತಿಯಲ್ಲಿ ಕೆಟ್ಟ ಪರಿಣಾಮ ಬೀರೋದಿಲ್ಲ. ಮನೆಗೆಲ್ಲ ಒಳ್ಳೆಯದಾಗುತ್ತೆ. ನಿಂಬೆಹಣ್ಣು ಎಲ್ಲವನ್ನು ಹಿಡಿದಿಟ್ಕೊಳ್ಳುತ್ತೆ. ಹಾಗಾಗಿ ನಿಂಬೆಹಣ್ಣಿನಿಂದ ಈ ಪ್ರಕಾರವಾಗಿ ಪರಿಹಾರವನ್ನು ಮಾಡ್ಕೊಂಡು ನೋಡಿ. ನಂತರ ಇದನ್ನು ಮರುದಿನ ಯಾರು ತುಣಿದೇ ಇರೋ ಜಾಗಕ್ಕೆ ತೆಗೆದುಕೊಂಡು ಹೋಗಿ ಬೆಳಗ್ಗೆನೇ ಕೆಲಸವನ್ನು ಮಾಡಬೇಕಾಗುತ್ತೆ. ದೂರಕ್ಕೆ ತೆಗೆದುಕೊಂಡು ಹೋಗಿ ಇಡಬೇಕು. ಅದನ್ನು ಯಾವ್ದಾರ ಪ್ಲಾಸ್ಟಿಕ್ ಕವರ್ಗಲ್ಲಿ ಹಾಕ್ಕೊಂಡು ಅಷ್ಟು ದೂರ ತೆಗೆದುಕೊಂಡು ಹೋಗಿ ಇದನ್ನು ಬಿಸಾಕ್ಬಿಟ್ಟು ಬರಬೇಕು. ಅಷ್ಟೇ ಸ್ನೇಹಿತರೆ, ನೀವು ಮಾಡಬೇಕಾಗಿರೋದು. ಈ ರೀತಿ ಮಾಡ್ಕೊಂಡು ನೋಡಿ, ನಿಮ್ಮ ಕೌಟುಂಬಿಕವಾಗಿ ಎಲ್ಲ ಸಮಸ್ಯೆಗಳು ಕೂಡ ನಿವಾರಣೆಯಾಗುತ್ತೆ. ಅದೃಷ್ಟ ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ. ದಿನದಿಂದ ದಿನಕ್ಕೆ ಎಲ್ಲ ರೀತಿಯ ಏಳಿಗೆಯನ್ನು ಪಡ್ಕೊತೀರಾ. ಮನೆಯಲ್ಲಿ ಮಾನಸಿಕವಾಗಿ ನೆಮ್ಮದಿ ಇರುತ್ತೆ. ಕುಟುಂಬದಲ್ಲಿ ಸುಖ ಸಂತೋಷವು ಸೌಭಾಗ್ಯವು ತುಂಬಿ ತುಳುಕ್ತಾ ಇರುತ್ತೆ. ಪ್ರಕಾರದಲ್ಲಿ ಮಾಡ್ಕೊಂಡು ನೋಡಿ, ನೀವೇ ಆಶ್ಚರ್ಯ ಪಡ್ತೀರಾ. ಅಷ್ಟರ ಮಟ್ಟಕ್ಕೆ ನಿಮ್ಮ ಜೀವನ ಬದಲಾಗುತ್ತದೆ. ಹೀಗೆ ಮಾಡಿ ನೋಡಿ ಸ್ನೇಹಿತರೆ. ಇವತ್ತಿನ ಈ ವಿಡಿಯೋ ಏನಾದ್ರು ನಿಮ್ಗೆ ಇಷ್ಟ ಆಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು, ಹೊಸೊಬ್ಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ನೇಹಿತರಿಗೂ ಶೇರ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.